ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ರಾಜ್ಗುರು ಕಿಚನ್ ವರ್ಲ್ಡಲ್ಲಿ ಇದ್ದೀವಿ. ಪ್ರತಿನಿತ್ಯ ನಮಗೆ ಮುದ್ದೆ ಮಾಡೋದಕ್ಕೆ, ಚಪಾತಿ ಮಾಡೋದಕ್ಕೆ, ರೊಟ್ಟಿ ಮಾಡೋದಕ್ಕೆ ಹಿಟ್ಟುಗಳು ಬೇಕಾಗ್ತಾ ಇರುತ್ತೆ. ಆದರೆ ಅದನ್ನೆಲ್ಲ ಬೀಸಿಸ್ಕೊಂಬರೋದಕ್ಕೆ ಟೈಮೇ ಇರೋದಿಲ್ಲ. ಇವಾಗ ಒಂದು ಹೊಸ ಪ್ರಾಡಕ್ಟ್ ಬಂದಿದೆ ಅಂತ ಹೇಳಿ ನಮಗೆ ಅವರು ಕಾಲ್ ಮಾಡಿದರು. ಮನೇಲೆ ನಾವು ಎಲ್ಲ ಹಿಟ್ಟುಗಳನ್ನ ಬೀಸಿಸ್ಕೋಬೋದು ಅಂತ ಹೇಳಿದ್ದಾರೆ. ಅದನ್ನು ಡೆಮೋ ಮುಖಾಂತರ ಅವ್ರು ನಿಮಗೆ ಕಂಪ್ಲೀಟ್ ತೋರಿಸ್ತಾ ಹೋಗ್ತಾರೆ. ಅಕ್ಕಿ ಇರ್ಬೋದು, ರಾಗಿ ಇರ್ಬೋದು, ಜೋಳ ಇರ್ಬೋದು, ಪ್ರತಿಯೊಂದು ಮನೆಗೆ ಬೇಕಾಗಿರುವಂಥ ಹಿಟ್ಟುಗಳನ್ನ ನಾವು ಮನೆಯಲ್ಲೇ ಇವಾಗ ಪೌಡ್ರ್ ಮಾಡ್ಕೊಳ್ಬೋದು. ಎಳೆ ಮಕ್ಕಳಿಗೆ ನಾವು ರಾಗಿ ಸರಿ ತಿನ್ಸೋದಕ್ಕೆ ಶುರು ಮಾಡ್ತೀವಿ. ಆದರೆ ಹೊರಗಡೆ ಹೋಗ್ಬಿಟ್ಟು ಬೀಸ್ಕೊಂಬರೋಕ್ಕೆ ಭಯ ಆಗುತ್ತೆ. ಏನಕ್ಕಂದರೆ ಅಲ್ಲಿ ಹೈಜಿನ್ ಇರುತ್ತೋ ಇಲ್ವೋ ಅಂತ ಭಯ ಆಗ್ತಿರುತ್ತೆ. ಆದ್ದರಿಂದ ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ ಮನೇಲಿ ಇಟ್ಕೊಂಡ್ಬಿಟ್ರೆ ಮಕ್ಕಳಿಗೆ ರಾಗಿ ಸರಿನ ನೀವು ಆರಾಮಾಗಿ ಇದರಲ್ಲಿ ನೈಸ್ ಪೌಡ್ರ್ ಮಾಡಿಕೊಂಡು ತಿನ್ನಿಸ್ಬೋದು. ಫ್ಲೋರ್ ಮಿಲ್ಲಲ್ಲಿ ಮಿನಿಮಮ್ ನಿಮಗೆ 3ರಿಂದ 4 ಕೆಜಿನೇ ಬೀಸ್ಕೊಡೋದು, 1 ಕೆಜಿ ಅರ್ಧ ಕೆಜಿ ಎಲ್ಲ ಬೀಸ್ಕೊಡೋದಿಲ್ಲ. ಆದ್ದರಿಂದ ಮನೆಯಲ್ಲಿ ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಕೊಂಡ್ರೆ ನಾವು ಅರ್ಧ ಕೆಜಿನೂ ಕೂಡ ಬೀಸ್ಕೊಳ್ಬೋದು, 1 ಕೆಜಿ ಕೂಡ ಬೀಸಿಸ್ಕೊಳ್ಬೋದು. ಫ್ರೆಶ್ ಆಗಿ ಹಿಟ್ಟು ಇರುತ್ತೆ ಯಾವಾಗಲೂ ಕೂಡ. ಆ ಮಕ್ಕಳಿಗೆ ಫ್ರೆಶ್ ಆಗಿ ಕೊಡೋದ್ರಿಂದ ನಾವು ಹಿಟ್ಟುಗಳು ಕೂಡ ಫ್ರೆಶ್ ಆಗೇ ಇರಬೇಕು. LINGAYATS KITCHEN YouTube ಚಾನಲ್ನಲ್ಲಿ ಈ ಶಾಪ್ನ 4-5 ವಿಡಿಯೋ ಮಾಡಿ ಆಲ್ರೆಡಿ ತೋರಿಸಿದ್ದೀನಿ. ನಮ್ಮ ಕಡೆಯಿಂದ ನಮ್ಮ ವ್ಯೂವರ್ಸು ರೆಸ್ಪಾನ್ಸ್ ಹೇಗಿತ್ತು ಅಂತ ನಾವು ಶಾಪವ್ರನ್ನ ಕೇಳಿದ್ದಕ್ಕೆ ಅವರು ಯಾವ ಥರ ಉತ್ತರ ಕೊಟ್ಟಿದ್ದಾರೆ ಅಂತ ನೀವೇ ನೋಡಿ. ಈಗ ವಿಡಿಯೋನ ಶುರು ಮಾಡೋಣ ಬನ್ನಿ. ನಮಸ್ತೆ ಸರ್, ನಿಮ್ಮ ಶಾಪಲ್ಲಿ 3-4 ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ ನಾನು.
ನಮಸ್ಕಾರ ಮೇಡಮ್.
ಹೇಗಿದೆ ಸರ್ ರೆಸ್ಪಾನ್ಸ್?
ಹೌದು ಮೇಡಮ್, ತುಂಬಾ ಚೆನ್ನಾಗಿತ್ತು ಮೇಡಮ್.
ತುಂಬ ಚೆನ್ನಾಗಿದೆಯಾ?
ನಿಮ್ಮ ವಿಡಿಯೋ ಹಿಂದೆ ನಮಗೆ ಇಡೀ ಬೆಂಗಳೂರು ಮಾತ್ರ ಇಲ್ಲ, ಇಡೀ ಕರ್ನಾಟಕದಿಂದ ನಮಗೆ ರೆಸ್ಪಾನ್ಸ್ ಬಂದಿದೆ.
ಹಾಂ, ಹೌದಾ?
ನಾವು ಹುಬ್ಳಿ, ಧಾರವಾಡ, ದಾವಣಗೆರೆ ಎಲ್ಲ ಕಡೆ ನಮ್ದು ಐಟಮ್ ಸಪ್ಲೈ ಮಾಡಿದೀವಿ.
ಹೌದಾ?
ಹಾ ಮೇಡಮ್.
ಹಾಂ ಸರ್, ಏನು ಸರ್ ಇದು ತುಂಬ ಕ್ಯೂಟ್ ಆಗಿದೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇದೇನು ಪ್ರಾಡಕ್ಟು?
ಸೊ ಮೇಡಮ್, ಹಾ, ಇದು ಬರೋದು ನಿಮಗೆ ನೀವು ಹಸಿಟ್ಟೆಲ್ಲ ರುಬ್ಬಕ್ಕೆ ಫ್ಲೋರ್ ಮಿಲ್ಗೆ ಹೋಗ್ತಿರಲ್ಲ, ಇದು ಬೇಸಿಕ್ಲಿ ನೀವು ಮನೆಯಲ್ಲೇ ಇಟ್ಬಿಟ್ಟು ಅಕ್ಕಿ, ಗೋಧಿ, ರಾಗಿ ಅದೆಲ್ಲ ಮನೆಯಲ್ಲೇ ನೀವು ರುಬ್ಬೋದು.
ಹಾಂ, ಹೌದು. ಹಾಂ, ಓಕೆ. ಹಾಂ ಹಾಂ
ಆ ಮಷಿನ್ ಬಂದಿದೆ ಇದು. ಸೊ ಇದು ನಿಮಗೆ ಪ್ರಾಪರ್ ಕಾಂಪ್ಯಾಕ್ಟ್ ಆಗಿರುತ್ತೆ ಅಂಡ್ ಈಸಿ ಟು ಆಪರೇಟ್ ಇರುತ್ತೆ.
ಹಾಂ ಹಾಂ
ಕ್ಲೀನ್ ಮಾಡೋದು ತುಂಬಾ ಈಸಿ ಇರ್ತವೆ ಅಂಡ್ ಯೂಸ್ ಮಾಡೋಕ್ಕೂ ತುಂಬಾ ಸಿಂಪಲ್ ಆಗಿರ್ತವೆ.
ಹಾಂ, ಓಕೆ. ಹಾಂ ಸರ್, ಯಾವ ಕಂಪ್ನಿದು ಸರ್ ಇದು?
ಸೊ ಇದು ಬರೋದು ಮೇಡಮ್ ಗ್ರಾನಾ ಕಂಪ್ನಿದು.
ಗ್ರಾನ. ಹಾಂ
ಆ ಗ್ರಾನಾ ಗ್ರೈನ್ ಮಿಲ್ ಅಂತ ಅಂತೀವಿ ನಾವು ಇದನ್ನ.
ಹಾಂ, ಓಕೆ
ಇದು ಬರೋದು ವಿತ್ 2 ಇಯರ್ಸ್ ವಾರಂಟಿ ಸಮೇತ ಇರುತ್ತೆ.
ಓಕೆ.
ಇದು ಬ್ಯಾಂಗ್ಳೂರ್ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡು.
ಹಾಂ
ಅಂಡ್ ವಿತ್ ಇನ್ 2 ಇಯರ್ಸ್ ಅಲ್ಲಿ ಏನೇ ಕಂಪ್ಲೇಂಟ್ ಇದ್ರೆ ಕಂಪನಿ ಡೋರ್ ಸ್ಟೆಪ್ ಸರ್ವಿಸ್ ಇದೆ ಇದಕ್ಕೆ.
ಹಾಂ, ಓಕೆ ಸರ್, ಇವಾಗ ಈ ಮಿಷಿನಲ್ಲಿ ಯಾವ ಥರ ನಾವು ಪೌಡ್ರ್ ಮಾಡ್ಕೊಳ್ಬೋದು, ಅಂದರೆ ಯಾವ ಥರ ಹಿಟ್ಟುಗಳನ್ನ ಮಾಡ್ಕೊಳ್ಬೋದು ಅಂತ ನಮಗೆ ಡೆಮೋ ಮುಖಾಂತರ ತೋರಿಸ್ತೀರಾ ನೀವು ಇವತ್ತು?
ಹಾ ಮೇಡಮ್, ಸೊ ನೀವು ಇದ್ರಲ್ಲಿ ನೋಡಿರ್ತೀರಲ್ಲ ರಾಗಿ ಮಷೀನಲ್ಲೆಲ್ಲ ಅವರೆಲ್ಲ ಸ್ಟೋನ್ ಪೌಂಡಿಂಗ್, ಕಲ್ಲಿಂದ ರುಬ್ಬ ತರ ಇರ್ತೀವಲ್ಲ ಅದೇ ತರ ಮಾಡ್ತಲ್ಲ.
ಹೌದು ಹೌದು.
ಇದು ಬೇಸಿಕ್ಲಿ ಅದೇ ಕಾನ್ಸೆಪ್ಟ್, ಆದ್ರೆ ಸ್ವಲ್ಪ ಸ್ಮಾಲರ್ ಸೈಜ್ ಅಲ್ಲಿ ಇರ್ತವೆ ನಿಮಗೆ.
ಹ್ಞೂ, ಹಾಂ, ಸ್ಮಾಲರ್ ಸೈಜು. ಹಾಂ, ಓಕೆ
ಯೂಸೇಜು ತುಂಬಾ ಸಿಂಪಲ್ ಇದೆ. ಇದ್ರ ಫಸ್ಟ್ ಗ್ರೈಂಡಿಂಗ್ ತೋರಿಸ್ತೀನಿ ಹೆಂಗ್ ಆಗತ್ತಂತ.
ಓಕೆ.
ಇದನ್ನ ನೀವು ರೊಟೇಟ್ ಮಾಡಿ, ಸೊ ಇದ್ರದ್ದು ಮೇನ್ ಮೋಟರ್ ಬಾಡಿ ಬಿಚ್ಬೋದು ನೀವು.
ಹಾಂ, ಹ್ಞೂ,
ಇದು ಬಿಚ್ಚಿದ್ದೀರಾ, ಈ ಇದನ್ನ ಇದು ಬಿಚ್ಚಿದ ಮೇಲೆ ಇದನ್ನ ಎತ್ತೀರ ಅಂದ್ರೆ ಇದ್ರ ಒಳಗಡೆ ಬರೋದು ಇದು ಗ್ರಾನೈಟು.
ಹಾಂ, ಓಕೆ. ಹಾಂ, ಗ್ರಾನೈಟಾ? ಓಕೆ.
ಸೊ ಈ ಎರಡು ಗ್ರಾನೈಟ್ ಇರುತ್ತೆ.
ಹಾಂ
ಸೊ ಗ್ರಾನೈಟ್ ಸ್ಟೋನ್ ಪೌಂಡಿಂಗ್ ತರ ಆಗ್ಬಿಡುತ್ತೆ.
ಹಾಂ
ಬೇಸಿಕ್ಲಿ ಇದು ಒಳಗಡೆ ಹಿಂಗೆ ಕುತ್ಕೊಳ್ಳುತ್ತೆ, ಅದ್ರ ಮೇಲೇನೆ ನೀವೇನ್ ಹಾಕ್ತೀರಾ ಅದ್ರ ಒಳಗಡೆಯಿಂದ ಗ್ರೈಂಡ್ ಆಗಿ ಬರುತ್ತೆ.
ಹಾಂ ಹಾಂ, ಓಕೆ.
ಇದ್ರಲ್ಲಿ ಏನು ಒಳಗಡೆ ಇನ್ನರ್ ಲೇಯರ್ ಏನು ಇರಲ್ಲ, ಡೈರೆಕ್ಟ್ ಆಗಿ ನಿಮ್ಗೆ ಇಲ್ಲಿಂದ ಔಟ್ಲೆಟ್ ಬಂದ್ಬಿಡುತ್ತೆ.
ಹಾಂ, ಓಕೆ.
ಸೊ ರುಬ್ಬೇಕಾದ್ರೂ ತುಂಬಾ ಸಿಂಪಲ್ ಇದೆ ಮೇಡಮ್.
ಹಾಂ ಹಾಂ ಹಾಂ,
ಇದನ್ನ ಇದ್ರ ಮೇಲೆ ಕೂರಿಸ್ಬೇಕಿರೋದು, ಈ ಎರಡು ಹೋಲ್ಸ್ ಇರುತ್ತಲ್ಲ ಅದನ್ನ ಮ್ಯಾಚ್ ಮಾಡ್ಬಿಟ್ಟು ನೀವು ಇದ್ರಲ್ಲಿ ಕೂಲ್ಸ್ಬಿಡಿ.
ಓಕೆ.
ಕೂಲ್ಸಿದ್ಮೇಲೆ ಇದನ್ನ ಮೇಲೆ ಲಾಕ್ ಮಾಡಿ. ಲಾಕ್ ಮಾಡಿ ಇದನ್ನ ತುಂಬಾ ಸಿಂಪಲ್ ಆಗಿರುತ್ತೆ ಮೇಡಮ್.
ಹಾಂ, ತುಂಬ ಹ್ಯಾಂಡಿ ಆಗಿದೆ ಅಲ್ಲ? ಹಾಂ,
ಇದನ್ನ ಥ್ರೆಡ್ ಮಾಡ್ಬೇಕಿರೋದು.
ಓಕೆ.
ಇದನ್ನ ಎಷ್ಟು ಟೈಟ್ ಆಗಿ ನೀವು ಥ್ರೆಡ್ ಮಾಡ್ತೀರಾ ಅದಷ್ಟೇ ಚೆನ್ನಾಗಿ ಫೈನ್ ಗ್ರೈಂಡಿಂಗ್ ಆಗುತ್ತೆ.
ಹಾಂ, ಓಕೆ.
ನಿಮ್ನ ಇದು ದಪ್ಪ ಬಿಡಬೇಕಾದ್ರೆ ಒಂಚೂರು ಲೂಸ್ ಬಿಟ್ಬಿಡಿ, ಅದು ಹಾಕ್ಬಿಡುತ್ತೆ
ಲೂಸ್ ಮಾಡ್ಕೊಳ್ಬೇಕು. ಓಕೆ. ಸೊ ಅದೆಲ್ಲ ಮಾಡ್ಬೇಕಾದ್ರೆ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಮ್ಗೆ ಯಾವ ಥರ ರವೆ ಥರ ಬೇಕು ಅಂದರೆ ಸ್ವಲ್ಪ loose ಬಿಟ್ಕೋಬೇಕು.
ಅಷ್ಟೇ madam. Depend on the requirement madam. ನಿಮ್ಗೆ ಯಾವ ಥರ ಬೇಕು ಆ ಥರ ಇದರಲ್ಲೇ ಮೆನ್ಷನ್ ಮಾಡೋರು ಅವರು.
ಹಾಂ ಹಾಂ
ಸೊ ಇಲ್ಲಿ ನಿಮಗೆ ಫೈನ್ ಗ್ರೈಂಡಿಂಗ್ ಬೇಕಾದ ಈ ಕಡೆ, ಅಥವಾ ಇನ್ನು ಇದು ಮಾಡಬೇಕಾದ್ರೆ ಆ ಕಡೆ ಲೂಸ್ ಬಿಟ್ಬಿಡಿ ಅದು ಅಷ್ಟೇ ಮೇಡಮ್.
ಹಾಂ ಹಾಂ, ರವೆ ಥರ ಮಾಡ್ಕೊಳ್ಬೇಕು. ಹಾಂ, ಇವಾಗ ಈ ಮಿಷಿನಲ್ಲಿ ನಮ್ಮ ಮನೆಗೆ ಒಂದು 1 kg ಬೇಕಾಗತ್ತೆ ಹಿಟ್ಟು ಅನ್ಕೊಳ್ಳೋಣ. 1 kg capacity ಒಟ್ಟಿಗೆ ಹಾಕೊಳ್ಬೋದಾ ನಾವು?
ಹಾಂ ಮೇಡಮ್. ಸೊ ಇದ್ರದ್ದು ಸ್ಟೋರೇಜ್ ಕೆಪಾಸಿಟಿ ಬರೋದು 1 kg ಇದು.
1 kg. ಹಾಂ,
So 1 kg at a time ನೀವು ಹಾಕ್ತೀರಾ ಅಂದ್ರೆ 20 ಮಿನಿಟ್ಸ್ ಅಲ್ಲಿ ಅದು 1 kg ಪೂರ್ತಿ ರುಬ್ಬತ್ತೆ.
20 ಮಿನಿಟ್ಸಲ್ಲಿ fine powder ಆಗುತ್ತೆ.
Yes madam, ಪೂರ್ತಿ ಫೈನ್ ಗ್ರೈಂಡಿಂಗ್ ಆಗುತ್ತೆ.
ಇವಾಗ ಅಕ್ಕಿ ಇರ್ಬೋದು, ರಾಗಿ ಇರ್ಬೋದು, ಜೋಳ ಇರ್ಬೋದು, ಗೋಧಿ ಇರ್ಬೋದು, ಯಾವ್ದಾದ್ರು ಎಲ್ಲದಕ್ಕೂ ಒಂದೇ ಟೈಮಿಂಗ್ಸಾ?
ಎಸ್ ಮೇಡಮ್, ನೀವು ಯಾವುದೇ ಹಾಕಿ ಅದಕ್ಕೆಲ್ಲ ಟೈಮಿಂಗ್ ಸೇಮೇ ಹೋಗುತ್ತೆ, ಯಾವುದಕ್ಕೂ ಟೈಮಿಂಗ್ ಡಿಫ್ರೆನ್ಸ್ ಹೋಗಲ್ಲ.
ಹಾಂ ಹಾಂ. ಇವಾಗ ಗೋಧಿ ಸ್ವಲ್ಪ ರಫ್ ಆಗಿರುತ್ತೆ ಮೇಲೆ ಬಾಡಿ ಎಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ಳಲ್ಲ.
ಹೌದು, ಇಲ್ಲ ಮೇಡಮ್, ಸೇಮ್ ಟೈಮಿಂಗ್ ಅಲ್ಲೇ ಎಲ್ಲ ಆಗ್ಬಿಡುತ್ತೆ.
ಸೇಮ್ ಟೈಮಿಂಗ್ಸ್.
ಹೌದು, ಯಾವುದೇ ಇರಲಿ ಸೇಮ್ ಟೈಮಿಂಗ್ ಅಲ್ಲೇ ಆಗುತ್ತೆ ಇದರಲ್ಲಿ.
ಓಕೆ. ಹಾಂ ಸರ್, ಇವಾಗ ಇದ್ರ ಮೋಟರ್ ಕೆಪಾಸಿಟಿ ಏನಿದೆ?
ಸೊ ಇದ್ರದ್ದು ಮೋಟರ್ ಕೆಪಾಸಿಟಿ ಬರುತ್ತೆ ಮೇಡಮ್ 0.3 HP ಇದು ಮೋಟರ್ ಕೆಪಾಸಿಟಿ ಇರುತ್ತೆ.
ಹಾಂ ಹಾಂ. ಇವಾಗ ಇದ್ರ ಬಾಡಿ ಎಲ್ಲ ಸ್ಟೀಲ್ ಇದೆ, ಇದೆಲ್ಲ ವುಡ್ ಮಾಡಿದಲ್ಲ, ಏನಕ್ಕೆ ಸರ್?
ಎಸ್ ಮೇಡಮ್, ಸೊ ಇದ್ರದ್ದು ಇವ್ರದ್ದು ಡಿಸೈನಿಂಗ್ ಅಲ್ಲಿ ಈ ಮುಚ್ಚಳ ಇರಲಿ ಕಂಪ್ಲೀಟ್ಲಿ ವುಡನ್ ಅಲ್ಲಿ ಇರುತ್ತೆ.
ಹಾಂ,
ಇವ್ರದ್ದು ಔಟರ್ ಲೇಯರ್ ಬಾಡಿ ಪೂರ್ತಿ ವುಡನ್ ಅಲ್ಲಿ ಇರುತ್ತೆ.
ಓಕೆ. ವುಡನಲ್ಲಿರುತ್ತೆ. ಹಾಂ ಹಾಂ
ಈ ಸ್ಟೋರೇಜ್ ಕಂಟೈನರ್ ಸ್ಟೇನ್ಲೆಸ್ ಸ್ಟೀಲ್ ಅಲ್ಲಿ ಮಾಡೋರೆ. ಸ್ಟೇನ್ಲೆಸ್ ಸ್ಟೀಲ್ ಇರೋದಕ್ಕಿಂತ ಯಾವುದಕ್ಕೂ ರಿಯಾಕ್ಟ್ ಮಾಡಲ್ಲ.
ಹಾಂ ಹಾಂ.
ಅಂಡ್ ಇದು ವುಡ್ ಇರೋದಲ್ಲ, ಇದರಲ್ಲಿ ನಿಮ್ಗೆ ಎಷ್ಟೇ ನೀರು ಬಿದ್ದರೆ ಯಾವುದಕ್ಕೂ ಇದಾದ್ರೂ ಈ ವುಡ್ ರಿಯಾಕ್ಟ್ ಮಾಡಲ್ಲ.
ಹ್ಞೂ, ರಿಯಾಕ್ಟ್ ಆಗಲ್ಲ.
ಹಾ ಮೇಡಮ್, ಅದ್ರ ಬೆನಿಫಿಟ್ ಇರುತ್ತೆ ನಿಮಗೆ.
ಹಾಂ ಹಾಂ, ಓಕೆ. ಇದು ಒಳಗಡೆ ಎಲ್ಲ ಪ್ಲಾಸ್ಟಿಕ್ ಇದೆಯಾ?
ಎಸ್ ಮೇಡಮ್, ಇದು ಬರೋದು ಫೈಬರ್ ಬಾಡಿ ಇರುತ್ತೆ.
ಇದೆಲ್ಲ Fibre body. Okay.
ಹಾ, ಇದು ಫೈಬರ್ ಬಂದ್ಬಿಡುತ್ತೆ ಇದರಲ್ಲಿ.
ಹಾಂ, ಓಕೆ ಸರ್. ಸರ್, ಇವಾಗ ಪೌಡರ್ ಮಾಡೋದಕ್ಕೆ ಶುರು ಮಾಡೋಣ. ಯಾವ್ದಾದ್ರು ಒಂದು ಪ್ರಾಡಕ್ಟ್ನ ತಗೊಂಡು ಪೌಡರ್ ಮಾಡಿ ತೋರಿಸೋಣ ವೀಕ್ಷಕರಿಗೆಲ್ಲ.
ಎಸ್ ಮೇಡಮ್, ಹಾ ಎಸ್ ಮೇಡಮ್. ಸೊ ನಾವಿಲ್ಲಿ ನಿಮಗೆ 4 ಐಟಮು ಇಟ್ಟಿದ್ದೀವಿ.
ಹಾಂ ಹಾಂ.
ನೀವು ಇದ್ರಲ್ಲಿ ಯಾವ ಐಟಮ್ ಫಸ್ಟ್ ನೋಡ್ತೀರಾ? ಟ್ರೈ ರೈಸ್ ಇಂದ ಮಾಡೋಣ.
ಫಸ್ಟ್ ಇವಾಗ ರೈಸ್ ಮಾಡ್ಕೊಳ್ಳೋಣ ಸರ್. ಅಕ್ಕಿ ಹಿಟ್ಟು ಮಾಡಿ ತೋರಿಸೋಣ.
Okay madam.
Okay. ಹ್ಞೂ. ಇವಾಗ ಇದು ಸ್ವಿಚ್ ಇದಾ ಇಲ್ಲಿರೋದು?
Yes madam, so on and off switch ಇಲ್ಲೇ ಇರುತ್ತೆ.
on. ಓಕೆ. ಹಾಂ ಹಾಂ ಹಾಂ, ಓಕೆ.
ಇದು ಈಸಿ ಆಪರೇಟಿಂಗ್ ಇರುತ್ತೆ ನಿಮಗೆ. ಇದು ಆನ್, ಇದು ಆಫ್ ಇರುತ್ತೆ. ಇದರಲ್ಲಿ ಇವಾಗ ನಾವು ಏನು ಐಟಮ್ ಹಾಕ್ತೀವಿ ಅದರಿಂದ ಡಿಪೆಂಡ್ ಆಗುತ್ತೆ.
ಇವಾಗ ಇದು ಹಾಫ್ kg rice ಇದೆಯಾ?
Yes madam. So ಇದಿರೋದು half kg rice ಇರುತ್ತೆ.
okay. ಹಾಂ,
ನಾವು ಈ ರೈಸ್ ನಾನೇ ಫಸ್ಟ್ ಇದ್ರಲ್ಲಿ ಹಾಕಕ್ಕೆ ಸ್ಟಾರ್ಟ್ ಮಾಡೋದು.
ಫಸ್ಟ್ ಹಾಕ್ಕೊಳ್ಬೇಕು.
ಸೊ ಒಂಚೂರು ಹಾಕೋಣ.
ಓಕೆ. ಹ್ಞೂ.
ನಾನು ಪೂರ್ತಿ ತುಂಬ್ತಾ ಇಲ್ಲ, ಒಂದು ಸ್ವಲ್ಪನೇ ತುಂಬಾನ ಡೆಮೋಗೋಸ್ಕರ.
ಹಾಂ, ಒಂದು 100 ಗ್ರಾಮ್ಸ್ ಅಷ್ಟು ತೋರಿಸ್ತಾ ಇದ್ದೀರಾ.
Yes madam. So ಇವಾಗ ಇಲ್ಲಿ ನಾನು ಗ್ರೈಂಡಿಂಗ್ ಸ್ಟಾರ್ಟ್ ಮಾಡ್ತೀನಿ.
okay. ಹಾಂ, ಓಕೆ
ಸೊ ಗ್ರೈಂಡಿಂಗ್ ನೀವು ಮಾಡಬೇಕಾದಾಗ ಏನು ಮಾಡಬೇಕಿರುತ್ತೆ, ಇಲ್ಲಿ ಕೆಳಗಡೆ ಏನಾದ್ರು ಒಂದು ಕಂಟೈನರ್ ಏನಾದ್ರು ಮಡಗಿ.
ಓಕೆ. ಹಾಂ, ಹ್ಞೂ,
ಸೊ ಗ್ರೈಂಡಿಂಗ್ ಸ್ಟಾರ್ಟ್ ಆದಾಗ ಇಲ್ಲಿ ಪೂರ್ತಿ ಬಂದು ಇಲ್ಲಿಂದ ಬಂದ್ಬಿಡುತ್ತೆ ನಿಮಗೆ.
ಓಕೆ. ಹಾಂ ಸರ್, ಇವಾಗ ಇದು ಬಂದು ಮೌತು ತುಂಬಾ ದೊಡ್ಡದಾಗಿದೆ, ಇದು ಸ್ಪ್ರೆಡ್ ಆಗಲ್ವಾ ಕೆಳಗಡೆ ಬೀಳ್ಬೇಕಾದ್ರೆ?
ಇವಾಗ ಇಲ್ಲಿಂದ ಇಲ್ಲ ಮೇಡಮ್, ಹಾಂ ಹಾಂ, ಆ ಥರ ಇರಲ್ಲ.
ಹಾಂ, ಯೂಶಲಿ ನಾವು ಫ್ಲೋರ್ ಮಿಲ್ಗೆ ಹೋದಾಗ ಇದಕ್ಕೆ ಬಟ್ಟೆ ಕಟ್ಟಿರ್ತಾರೆ.
ಹೌದು, ಇದ್ರಲ್ಲಿ ಆ ಥರ ಏನು ಆಗಲ್ಲ ಮೇಡಮ್.
ಹಾಂ ಹಾಂ,
ಯಾಕಂದ್ರೆ ಒಳಗಡೆ ಪೈಪ್ ಏನಿರುತ್ತೆ ಸ್ಮಾಲ್ ಸೈಜಲ್ಲೇ ಇರುತ್ತೆ. ನೀವು ಬೇಕಾದ್ರೆ ಇದ್ರಲ್ಲಿ ನೋಡಿ ಯಾವ ಥರ ಬೀಳುತ್ತೆ ಇದು.
ಓಕೆ. ಹಾಂ, ಓಕೆ.
ಸೊ ಮೇಡಮ್, ಒಂಚೂರು ಹಾಕಿದ್ದೀವಿ.
ಹಾಂ
ಇವಾಗ ಇಲ್ಲಿ ನಾವು ಇದು ಗ್ರೈಂಡಿಂಗ್ ಆನ್ ಮಾಡ್ತೀವಿ.
ಓಕೆ. ಹಾಂ ಸರ್, ಇದು ಸ್ವಲ್ಪ ಇದಿದೆ, ರವೆ ಥರ ಇದೆ.
ಹಾಂ ಮೇಡಮ್. ಹಾಂ ಮೇಡಮ್. ಸೊ
ಫೈನ್ ಪೌಡ್ರ್ ಮಾಡ್ಕೊಳ್ಬೇಕಾದ್ರೆ ನಾವು ಎರಡು ಸಲ ಹಾಕಬೇಕಾಗಿತ್ತು ಅನ್ಸುತ್ತೆ.
ಹೌದು ಮೇಡಮ್. ಸೊ ನೀವು ಮಷಿನ್ ಕಡೆ ಎಲ್ಲ, ರಾಗಿ ಮಷಿನ್ ಕಡೆ ಹೋಗ್ತೀರ, ಅವರು ಹಂಗೆ ಮಾಡ್ತಾರಲ್ಲ, 2 ಟೈಮ್ಸ್ ಮಾಡ್ತಾರಲ್ಲ, ನಮ್ಮದ್ರಲ್ಲೂ ಹಂಗೆ ಇರೋದು.
ಹೌದು, 2 ಟೈಮ್ಸ್ ಹಾಕ್ತಾರೆ,
ನೀವು ಎರಡು ಸಲ ರಿಪೀಟ್ ಮಾಡಲೇಬೇಕು ಇದನ್ನ.
ರಿಪೀಟ್ ಮಾಡಬೇಕಾಗತ್ತೆ.
ಸೊ ಇವಾಗ ಫಸ್ಟ್ ಟೈಮ್ ನಾವು ಇದನ್ನ ಮಾಡೋಣ, ನೋಡಿ ಹೆಂಗ್ ಆಗುತ್ತೆ ಗ್ರೈಂಡಿಂಗು.
ಹೌದು. ಹಾಂ ಓಕೆ. ಹ್ಞೂ ಸ್ವಲ್ಪ ರಫ್ ಇದೆ ಸರ್. ಇವಾಗ ಇದು ಕಂಪ್ಲೀಟ್ ಆಗಿದೆ. ಬಟ್ ಸ್ವಲ್ಪ ಇದು ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಅಷ್ಟು ಫೈನ್ ಪೌಡರ್ ಆಗಿಲ್ಲ.
Correct madam.
ಹಾಂ,
ಸೊ ಇದನ್ನ ನಾವು ಸೇಮ್ ಇನ್ನೊಂದ್ಸಲಿ ಅದನ್ನ ಹಂಗೆ ರಿಪೀಟ್ ಮಾಡ್ತೀವಿ.
ಇನ್ನೊಂದ್ಸಲ ಇದನ್ನೇ ತೆಗೆದು ಹಾಕ್ತೀರಾ?
Yes madam. So ಇದನ್ನ ನಿಮ್ಮ ಮುಂದೆ ತಿರ್ಗಾ ನಾವು ಇದನ್ನ ಎತ್ಬಿಟ್ಟು ನಾವು ಹಂಗೆ ರಿಪೀಟ್ ಮಾಡೋಣ.
okay. ಹಾಂ ಓಕೆ ಓಕೆ. ಸೊ ನಾವು ರಾಗಿ ಮಿಷಿನ್ಗೆ ಹೋದ್ರೂ ಕೂಡ ಎರಡು ಸಲನೇ ಹಾಕೋದು.
ಹಾಂ, ಸೇಮ್ ಟು ಸೇಮ್ concept madam.
ಅಕ್ಕಿ ರೊಟ್ಟಿ ನಿಮಗೆ ತುಂಬಾ ಚೆನ್ನಾಗಿ ಬರಬೇಕು ಅಂದ್ರೆ ಫೈನ್ ಪೌಡರ್ ಇದ್ರೆ ಮಾತ್ರ ಅಕ್ಕಿ ರೊಟ್ಟಿ ತುಂಬಾ ಚೆನ್ನಾಗಿ ಬರೋದು.
ಹೌದು ಹೌದೌದು, ಇದ್ರಲ್ಲಿ ನಾವೇ ಹೇಳ್ತೀವಿ ಎಲ್ಲ ಐಟಮ್ ನೀವು 2 ಟೈಮ್ಸ್ ಮಾಡಲೇಬೇಕು ಇದನ್ನ. ಇದು ಹಾಕಿದೀವ, ಇನ್ನೊಂದ್ಸಲಿ ಇದನ್ನ ತಿರ್ಗಾ ಸ್ಟಾರ್ಟ್ ಮಾಡೋಣ.
ಹಾಂ ಓಕೆ. ಹಾಂ ಓಕೆ. ಹಾಂ,
ಇವಾಗ ನೋಡಿ ಮೇಡಮ್, ಇನ್ನೂ ಫೈನ್ ಬೇಕಾದ್ರೆ ಇನ್ನೊಂಚೂರು
ಇನ್ನು ಸ್ವಲ್ಪ ಫೈನ್ ಬೇಕು.
ಇದನ್ನ ಹಿಂಗೆ ಮಾಡಿ ಇನ್ನೊಂಚೂರು ಟೈಟ್ ಮಾಡಿ, ಅದು ಫುಲ್ ಫೈನ್ ಆಗುತ್ತೆ ಅದು.
ಹಾಂ ಓಕೆ. ಹಾಂ, ಇವಾಗ ಪರವಾಗಿಲ್ಲ ಸರ್, ಪರ್ಫೆಕ್ಟ್ ಆಗಿದೆ ಈಗ.
ಓಕೆ.
ಓಕೆ,
ಸೊ ಇದು ಮೇನ್ ಇದ್ರ ಅಡ್ಜಸ್ಟ್ಮೆಂಟ್ ಮೇಲೆ ಹೋಗುತ್ತೆ.
ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕಾ?
ನೀವು ಇದನ್ನ ಎಷ್ಟು ಟೈಟ್ ಮಾಡ್ತೀರಾ, ಎಸ್ ಮೇಡಮ್, ಅದಷ್ಟು ಫೈನ್ ಆಗಿ ಆಗುತ್ತೆ ನೋಡಿ.
ಇಲ್ಲಿ ಫೈನ್ ಇದೆಯಲ್ಲ, ಇಲ್ಲಿ ಹಿಂಗ್ ಮಾಡ್ಕೋಬೇಕು. ಓಕೆ ಓಕೆ. ಹಾಂ, ಇದು ಫೈನ್ ಪೌಡರ್ ಇದೆ ಇವಾಗ.
ಹಾಂ ಮೇಡಮ್.
ಈ ಥರ ತಿರುಗಿಸ್ಕೊಳ್ತಾ ಇರ್ಬೇಕಲ್ಲ ಇಲ್ಲಿ.
ಹಾಂ ಮೇಡಮ್, ಒಂಚೂರು ಇದು ನಮಗೆ ಗ್ಯಾಪ್ ಕೊಡಿ.
ಹ್ಞೂ ಹಾಂ ಸರ್, ಮೇನ್ ಏನಂದ್ರೆ ಎಲ್ಲ ವರ್ಕಿಂಗ್ ವುಮೆನ್ಸ್ ಇವಾಗೆಲ್ಲ ಇರೋದು.
ಎಸ್,
ಆಲ್ಮೋಸ್ಟ್ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಅವ್ರಿಗೆ ಮಿಷಿನ್ ಹೋಗೋದಕ್ಕೆ ಟೈಮೇ ಇರಲ್ಲ. ಅಂತವ್ರಿಗೆ ಇದು ತುಂಬಾ ಯೂಸ್ ಆಗುತ್ತಲ್ಲ.
ಹೌದು ಮೇಡಮ್, ತುಂಬ ಯೂಸ್ ಇರುತ್ತೆ.
ಎಮರ್ಜೆನ್ಸಿಗೆಲ್ಲ ನಂಗೆ ಒಂದು ಅರ್ಧ ಕೆಜಿ ಹಿಟ್ಟು ಬೇಕು, ಸಡನ್ ಆಗಿ ಅಂಗಡಿಗೆ ಹೋಗೋಕ್ಕಾಗಲ್ಲ.
ಹಾಂ ಹೌದು,
ಆಮೇಲೆ ಹೈಜೀನ್ ಇರುತ್ತೆ ನಮ್ಮ ಮನೇಲೆ ಮಾಡ್ಕೊಳ್ಳೋದ್ರಿಂದ ಅಲ್ವಾ?
ಕರೆಕ್ಟ್ ಮೇಡಮ್.
ಹಾಂ
ಅದು ಹೈಜೀನ್ ವೈಸ್ ತುಂಬಾ ಸೇಫ್ ಆಗಿರುತ್ತೆ.
ಹಾಂ
ಮತ್ತೆ ನಿಮ್ಗೆ ಎಲ್ಲೇ ಇನ್ಸ್ಟೆಂಟ್ ಆಗಿ ಬೇಕಾಗ, ಫ್ರೆಶ್ ಆಗಿ ಬೇಕಾಗಿದ್ರೆ ಇನ್ಸ್ಟೆಂಟ್ ಆಗಿ ಮಾಡ್ಬೋದಲ್ಲ ನೀವು.
ಫ್ರೆಶ್. ಹೌದು. ಹಾಂ ಹೌದು. ಹ್ಞೂ
ಇವಾಗೆಲ್ಲ ಅಪಾರ್ಟ್ಮೆಂಟ್ಸ್ ಅಕ್ಕಪಕ್ಕ ನಿಮಗೆ ಸಿಗಲ್ಲ, ರಾಗಿ ರುಬ್ಬೋದ್ ಮಷಿನ್ಗಳೆಲ್ಲ ಸಿಗಲ್ಲ ನಿಮಗೆ.
ಹಾಂ ಓಕೆ, ಮನೇಲಾಗುತ್ತೆ.
ಇದೆಲ್ಲ ನಿಮ್ಗೆ ಅಲ್ಲೇ ಮನೇಲಿ ಆಗ್ಬಿಡುತ್ತೆ.
ಓಕೆ,
ಸೊ ಇದ್ರಲ್ಲೇ ಇನ್ನೊಂಚೂರು ನಿಮ್ಗೆ ಇವಾಗ ಮುದ್ದೆ ದಪ್ಪ ಮಾಡ್ಬೇಕಾದ್ರೆ ಇದನ್ನ ಲೂಸ್ ಬಿಡ್ಬೋದು ಮೇಡಮ್.
ಲೂಸ್ ಬಿಡ್ಬೇಕು. ಓಕೆ.
ನಾವು ಇದನ್ನ ಲೂಸ್ ಬಿಡ್ತೀವಂದ್ರೆ ಇದು ಹಿಟ್ಟು ಸ್ವಲ್ಪ ದಪ್ಪ ಬರುತ್ತೆ.
ಹಾಂ, ದಪ್ಪ ಬರುತ್ತೆ. ಹಾಂ,
ಅದನ್ನ ಒಂಚೂರು ಟೈಟ್ ಮಾಡ್ತೀವಂದ್ರೆ ಸಣ್ಣ ಬರುತ್ತೆ.
ಸಣ್ಣ ಬರುತ್ತೆ. ಹಾಂ ಓಕೆ. ಹಾಂ, ಇವಾಗ ಅಕ್ಕಿ ತರಿಬೇಕು ಅಂತ ಮಾಡ್ಬೇಕಾದ್ರೆ ನಾವು ಈ ಕಡೆ ಹಾಕೊಳ್ಬೇಕು.
Yes ma'am,
ರೊಟ್ಟಿಗೆ ಬೇಕಾದ್ರೆ ನಾವು ಫೈನ್ ಕಡೆಗೆ ತಿರುಗಿಸ್ಕೊಳ್ಬೇಕು. ಓಕೆ.
ಅಷ್ಟೇ, ಡಿಪೆಂಡ್ ಆನ್ your requirement ಮೇಲೆ.
ಇವಾಗ ಇಡ್ಲಿ ಮಾಡ್ತಾರೆ ಕೆಲವರು, ಅಕ್ಕಿ ತರಿನಲ್ಲಿ ಇಡ್ಲಿ ಮಾಡ್ತಾರೆ, ಉಪ್ಪಿಟ್ಟು ಮಾಡ್ತಾರೆ, ಅಂತವ್ರಿಗೆ ಕೂಡ ಇದು ತುಂಬಾನೇ ಹೆಲ್ಪ್ ಆಗುತ್ತೆ.
ಹೌದು ಹೌದು, yes yes madam,
ರೊಟ್ಟಿ ಮಾಡೋದಕ್ಕೆ ಈ ಕಡೆ ಹಾಕೊಳ್ಬೇಕು. ಈ ಕಡುಬು ಮಾಡೋದಕ್ಕೆ ಅದಕ್ಕೆಲ್ಲ ಫೈನ್ ಪೌಡರ್ ಇರ್ಬೇಕಾಗತ್ತೆ.
yes madam. So ನೋಡಿ, ಇದು ಪೂರ್ತಿ ಆಗಿದೆ.
ಹಾ, 2 ಟೈಮ್ಸ್ ಮಾಡಿದ್ದೀರಾ.
ಸೊ ನಾವು 2 ಟೈಮ್ಸ್ ಮಾಡಿದ್ದೀವಿ. ಇವಾಗ ನೀವು ಚೆಕ್ ಮಾಡಿ ಮೇಡಮ್, ಗ್ರೈಂಡಿಂಗ್ ಹೆಂಗ್ ಆಗಿದೆ ಅಂತ.
ಹಾ ಹಾ, ಪರ್ಫೆಕ್ಟ್ ಆಗಿದೆ ಸರ್.
ಪ್ರಾಪರ್ ಆಗಿ ಆಗಿದೆಯಲ್ಲ?
ಸರ್, ಇದು ಇವಾಗ ರೊಟ್ಟಿ ಮಾಡೋದಕ್ಕೆ ನಿಮ್ಗೆ ಇನ್ನೂ ನೈಸ್ ಬೇಕು ಅಂದ್ರೆ ನಾವು ಜರಡಿ ಮಾಡ್ಕೊಳ್ಬೇಕಾಗತ್ತೆ.
ಹಾ,
ನಾವೀಗ ರಾಗಿ ಮಿಷಿನಲ್ಲಿ ಮಾಡಿಸ್ಕೊಂಬಂದ್ರು ಮನೇಲಿ ಜರಡಿ ಮಾಡ್ಕೊಂಡೇ ಮಾಡ್ಕೊಳ್ತೀವಿ.
ಅದು ಬೇಸಿಕ್ ಮಾಡಲೇಬೇಕು ಮೇಡಮ್ ನೀವು.
ಹಾ, ಏನಕ್ಕಂದ್ರೆ ಏನಾದ್ರು ಕಸ ಗಿಸ ಇರುತ್ತೆ ಅಥವಾ ಹೊರಗಡೆಯಿಂದ ತಂದಾಗ ಏನಾದ್ರು ಗಲೀಜಿರುತ್ತೆ ಅಂತ ಮಾಡ್ಕೊಳ್ತೀವಿ.
ಹೌದು ಮ್ಯಾಮ್.
ಮನೇಲಿ ನೀವು ಬೇಕಾದ್ರೆ ಹಾಗೆ ಡೈರೆಕ್ಟ್ ಆಗು ಮಾಡ್ಕೊಳ್ಬೋದು. ಇಲ್ಲ ನಂಗೆ ಫೈನ್ ಪೌಡರ್ ರೊಟ್ಟಿ ಚೆನ್ನಾಗಿ ಬರಬೇಕು ಅಂದ್ರೆ ಮತ್ತೆ ನಾವು ಇದನ್ನ ಜರಡಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ರೊಟ್ಟಿ ಬರುತ್ತೆ.
ಜರಡಿ ನೀವು ಯಾವುದೇ ಐಟಮ್ ಎಲ್ಲೇ ಮಾಡ್ತೀರಾ ಅಂದ್ರೆ ಅಷ್ಟು ಜರಡಿ ಯೂಸ್ ಮಾಡಲೇಬೇಕು ನೀವು.
ಹೌದು ಹೌದು, ಹಾ
ಅದು ಡೈರೆಕ್ಟ್ ಆಗಿ ಯೂಸ್ ಮಾಡಲೇಬೇಡಿ, because ಏನಾಗುತ್ತೆ, ಕ್ಲೀನ್ ಮಾಡೋಕ್ಕೆಲ್ಲ ಅದು ನೀವು ಜರಡಿಯಿಂದಾನೇ ಆಗುತ್ತೆ.
ಹೌದು, ಹಾ
ನಮ್ದು ಇದ್ರಲ್ಲಿ ಗ್ರೈಂಡಿಂಗ್ ನೀವು ನೋಡಿ ಪ್ರಾಪರ್ ನೀವು ಮಷೀನಲ್ಲಿ ಹೋಗಿ ಏನು ರುಬ್ಸ್ತೀರಾ ಅದೇ ತರ ನಿಮಗೆ ಮನೇಲಿ ಆಗ್ಬಿಡುತ್ತೆ.
ಪ್ರಾಪರ್ ಇದೆ. ಹೌದು, ಹಾ, ಅದೇ ತರ ಇದೆ.
ಸೊ ಇವಾಗ ಅಕ್ಕಿ ಆಗಿದೆ.
ಹಾ
ನಮ್ಮ ಹತ್ರ ಇನ್ನೂ 3 ಆಪ್ಷನ್ಸ್ ಇದೆ. ನೀವು ಬೇಕಾದ್ರೆ ಗೋಧಿ ಚೂಸ್ ಮಾಡಿ, ಜೋಳ ಚೂಸ್ ಮಾಡಿ, ಅಥವಾ ರಾಗಿ.
ಹಾ, ಓಕೆ. ಹಾ ಸರ್, ಇವಾಗ ಗೋಧಿ ಮಾಡೋಣ.
ಇದ್ರಲ್ಲಿ ಬೇಕಾದ್ರೆ. ಹಾ ಮೇಡಮ್, ಸೊ ನೀವು ಗೋಧಿಯಿಂದ ನೋಡಿ, ಇವಾಗ ಸೇಮ್ ಟು ಸೇಮ್ ನಾವು ಗೋಧಿಯಲ್ಲಿ ರಿಪೀಟ್ ಮಾಡೋಣ.
ಹಾ ಹಾ, ಓಕೆ. ಹಾ
ಸೊ ಇದು ಪ್ರತಿ ಸಲ ನೀವು ಇದ್ರಲ್ಲಿ ಹಾಕ್ಬೇಕಾದ್ರೆ ನೀವು ಇದ್ರದ್ದು ಗ್ರೈಂಡಿಂಗ್ ನ ಅಡ್ಜಸ್ಟ್ ಮಾಡ್ಬೋದು.
ಹಾ
ಇದು ನಾನು ತೋರಿಸಲ್ಲ, ನೀವು ರೈಟ್ ಟು ಲೆಫ್ಟ್ ಇದನ್ನ ಆಪರೇಟ್ ಮಾಡ್ಬೋದು.
ಹಾ ಹಾ, ಓಕೆ. ಹಾ,
ನೀವು ಆನ್ ಮಾಡಿದ ತಕ್ಷಣ ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಾಗುತ್ತೆ ಹೆಂಗ್ ಬರ್ತಾ ಇದೆ.
ಹೌದು.
ಅಕಸ್ಮಾತ್ ದಪ್ಪಕ್ಕೆ ಬರ್ತಾ ಇದೆ ಅದನ್ನ ಒಂಚೂರು ಟೈಟ್ ಮಾಡಿ, ಇಲ್ಲ ತುಂಬಾ ಜಾಸ್ತಿನೇ ಸ್ಮೂತ್ ಆಗ್ತಾ ಇದೆ ಅದನ್ನ ಒಂಚೂರು ಲೂಸ್ ಮಾಡ್ಬಿಡಿ, ಅಷ್ಟೇ ಇರುತ್ತೆ.
ಓಕೆ ಓಕೆ. ಹಾ,
ಇಲ್ಲಿ ಇವಾಗ ತಿರ್ಗಾ ಸ್ಟಾರ್ಟ್ ಮಾಡೋಣ.
ಓಕೆ.
ಇವಾಗ ತಿರ್ಗಾ ಸ್ಟಾರ್ಟ್ ಮಾಡಬೇಕಾದಾಗ ಇವಾಗ ಇದನ್ನ ಅಡ್ಜಸ್ಟ್ ಮಾಡ್ಬೇಕಾಗತ್ತೆ ತಿರ್ಗಾ.
ಹಾ, ಓಕೆ.
ಯಾವ ತರ ಹಾ, ಇದನ್ನ ನಾವು ಗ್ರೈಂಡಿಂಗ್ ಅಲ್ಲಿ ಅಡ್ಜಸ್ಟ್ ಮಾಡ್ತೀನಿ.
ಇವಾಗ ಫೈನ್ ಪೌಡರ್ ಇದೆ ಅದು ಆಲ್ರೆಡಿ. ಸ್ವಲ್ಪ ಲೂಸ್ ಮಾಡ್ಕೊಳ್ಬೇಕು.
Yes madam.
ಹಾ, ಏನಕ್ಕಂದ್ರೆ ಸ್ಪೇಸ್ ಬೇಕೇ ಬೇಕು. ದಪ್ಪ ಬರ್ತಾ ಇದೆ, ಸೆಕೆಂಡ್ ಸರಿ ಹೋಗುತ್ತೆ.
ಸೊ ಇದು ಒನ್ ರೌಂಡ್ ಆಗಿದೆ ಮೇಡಮ್.
ಒಂದು ರೌಂಡ್ ಆಗಿದೆ. ಓಕೆ, ಇದು ಸ್ವಲ್ಪ ತರಿ ತರಿ ಇದೆ ಸರ್.
ಹಾ, ಸೊ ನಿಮಗೆಲ್ಲ ಹೌದು ಹೌದು,
ಇದು ಚಪಾತಿಗಿದೆ ಸರಿ ಹೋಗೋದಿಲ್ಲ. ಚಪಾತಿ ಕೂಡ ಫೈನ್ ಪೌಡರ್ ಇದ್ರೆ ತುಂಬಾ ಚೆನ್ನಾಗಿ ಚಪಾತಿ ಬರುತ್ತೆ.
ಎಸ್. ಸೊ ಇದನ್ನ ರಿಪೀಟ್ ಮಾಡೋಣ ಮೇಡಮ್.
ಇದನ್ನ 2 ಟೈಮ್ಸ್ ಮಾಡಬೇಕಾಗತ್ತೆ.
ಹಾ, ಇದನ್ನ
ಓಕೆ, 2 ಟೈಮ್ಸ್ ಮಾಡಾದ್ಮೇಲೆ ಮತ್ತೆ ಜರಡಿ ಮಾಡ್ಕೊಳ್ಬೇಕು.
ಹೌದು.
ಅವಾಗಲೇ ನಿಮಗೆ ಹಿಟ್ಟು ತುಂಬಾ ಚೆನ್ನಾಗಿರುತ್ತೆ.
ಸೊ ಇವಾಗ ಇದನ್ನ ಇನ್ನೊಂದ್ಸಲಿ ರಿಪೀಟ್ ಮಾಡ್ತೀನಿ ನೋಡಿ.
ಓಕೆ, ಹಾ,
ಇದರಲ್ಲಿ ನೀವು ಯಾವುದೇ ವಸ್ತು ಹಾಕಿ ಮೇಡಮ್, ಎರಡು ಸಲ ಮಾಡಲೇಬೇಕು ಇದನ್ನ.
ಹೌದು.
ಸೊ ಫೈನ್ ಗ್ರೈಂಡಿಂಗ್ ಬೇಕಾದ್ರೆ ನಿಮಗೆ ಅದು 2 ಟೈಮ್ಸ್ ಮಾಡಲೇಬೇಕು. ನಾವು ಇದನ್ನ ಇವಾಗ ಹಾಕಿದೀವ ಎರಡನೇ ಸಲ ಮೇಡಮ್.
ಹೌದು, ಹಾ ಹಾ ಹಾ, ರನ್ ಮಾಡ್ತಾ ಇದ್ದೀರಾ.
ಸೆಕೆಂಡ್ ಟೈಮ್ ನಾವು ಈಗ ಆನ್ ಮಾಡ್ತೀವಿ.
ಓಕೆ, ಹಾ, ಓಕೆ, ಹಾ
ಇವಾಗ ನೋಡಿ, ಫುಲ್ ಫೈನ್ ಗ್ರೈಂಡಿಂಗು ಇದ್ರಲ್ಲಿ ಆಗುತ್ತೆ ನಿಮಗೆ. ತಿರ್ಗಾ ಇದನ್ನ ಸ್ಪೀಡ್ ಅಡ್ಜಸ್ಟ್ ಮಾಡಿ.
ಹಾ ಹಾ, ಫೈನ್ ಪೌಡರ್ ಆಗಿದೆ ಸರ್ ಇದಂತೂ.
Yes madam,
ಗೋಧಿ ಅಂತೂ ತುಂಬಾ ಚೆನ್ನಾಗಾಗಿದೆ. ಇದು ಅಂಗಡಿಗೆ ಸಿಗುತ್ತಲ್ಲ ಅನ್ನಪೂರ್ಣ, ಅದೇ ತರ ಇದೆ ಇದು.
ಹೌದು, same to same ಇದೆ.
ಹಾ, ಸೇಮ್ ಇದೆ, ತುಂಬಾ ಚೆನ್ನಾಗಾಗಿದೆ ಇದು. ಇದು ನೋಡಿ ಸರ್, ತುಂಬಾ ತರಿ ತರಿ ಇದೆ ಇದು. ಹಾ, ಇದು ನೋಡಿ ಫುಲ್ ತರಿ ಇದೆ ನೋಡಿ.
Yes madam, ಹೌದು.
ಹಿಂಗೆ ಹಾಕಿದ್ರೆ ಒಳ್ಳೆ ರವೆ ತರ ಕಾಣಿಸ್ತಾ ಇದೆ. ಬಟ್ ಇವಾಗ ನೋಡಿ, ಇದು ಫೈನ್ ಪೌಡರ್ ಆಗಿದೆ. ಇದು ಫೈನ್ ಪೌಡರ್ ಆಗಿದೆ ಇದು.
ಮೇಡಮ್, ಇದು ಹಿಂಗೆ ಸೇರ್ಬೇಕಾದಾಗ ನೀವು ತಿರ್ಗಾ ನಾವು ಹಿಟ್ ಮಷೀನಲ್ಲಿ ಹೆಂಗೆ ಇದು ಮಾಡ್ತೀವಿ ಮಧ್ಯದಲ್ಲಿ, ಅದೇ ಇದ್ರಲ್ಲಿ ಸೇಮ್ ಮಧ್ಯದಲ್ಲಿ ಗ್ಯಾಪ್ ಮಾಡ್ತಾ ಇರಿ ನೀವು, ಅದು ಕರೆಕ್ಟಾಗಿ ಇಳಿತಾ ಇರುತ್ತೆ.
ಹಾ, ಹೌದು, ಹಾ, ಹೌದು. ಇಲ್ಲಾಂದ್ರೆ ಎಲ್ಲ ಅದು ಬಿಸಿಗೆ ಎಲ್ಲ ಹೋಗಿ ಒಂದೇ ಕಡೆ ಸೇರ್ಕೊಂಡ್ಬಿಡುತ್ತೆ. ಅವಾಗ ರೊಟೇಟ್ ಸರಿಯಾಗಿ ಆಗೋದಿಲ್ಲ.
ಹೌದು ಮೇಡಮ್, ಇದ್ರಲ್ಲಿ ಇದಾಗುತ್ತೆ.
ಓಕೆ, ಹಾ, ರಾಗಿ ಮಿಷಿನ್ ಕೂಡ ಇದೇ ತರ ಮಾಡ್ತಿರ್ತಾರೆ, ತಿರುಗಿಸ್ತಾ ಇರ್ತಾರೆ.
ಹಂಗೆ ಇದನ್ನ ರಿಪೀಟ್ ಮಾಡಿ. ಹೌದು,
ಒಂದು ಸ್ಪ್ಯಾಚುಲಾ ತಗೊಂಡು ಹಿಂಗೆ ರೊಟೇಟ್ ಮಾಡ್ತಾರೆ, ಹಿಟ್ಟು ಬೇಗ ಬೇಗ ಕೆಳಗಡೆ ಬರುತ್ತೆ.
ಇಳಿತಾ ಇರುತ್ತೆ.
ಹಾ, ಫೈನ್ ಪೌಡರ್ ಆಗಿದೆ ಸರ್ ಇದಂತೂ.
ಫುಲ್ ಫೈನ್ ಆಗಿದೆ ಅಲ್ಲ?
ಹಾ, ನಿಮ್ಗೆ ಇನ್ನೂ ಫೈನ್ ಪೌಡರ್ ಬೇಕು ಅಂದ್ರೆ ಜರಡಿ ಮಾಡ್ಕೊಳ್ಳೇಬೇಕು ಇದನ್ನ.
ಜರಡಿ ಯಾವುದಕ್ಕೂ ಮಾಡ್ಲೇಬೇಕು ಮೇಡಮ್ ಅದು.
ಹೌದು, ಹಾ ಸರ್, ಇದನ್ನ ಪ್ರತಿ ಸಲ ರೊಟೇಟ್ ಮಾಡ್ತಾನೆ ಇರ್ಬೇಕಲ್ವಾ?
ಹಾ ಮೇಡಮ್. ಸೊ ಇವಾಗ ಈ ಸಲ ನಾವು ಕ್ವಾಂಟಿಟಿ ಕಡಿಮೆ ಹಾಕೋದ್ಕಿಂತ ಏನಾಗುತ್ತೆ, ಮಧ್ಯದಲ್ಲಿ ಗ್ಯಾಪ್ ಬಂದ್ಬಿಡುತ್ತೆ.
ಹಾ, ಗ್ಯಾಪ್ ಬರುತ್ತೆ, ಖಾಲಿ ಆಗಿದೆ.
ಇವಾಗ ನೋಡಿ, ಇಲ್ಲಿ ಖಾಲಿ ಆಗ್ಬಿಟ್ಟಿದೆ, ಅದು ಇಳಿತಾ ಇಲ್ಲ.
ಹೌದು, ಹಾ, ನೋಡಿ ಫಾಸ್ಟ್ ಆಯ್ತು ಮಿಷಿನ್ ಅಲ್ಲ, ಮಿಷಿನ್ ಫಾಸ್ಟ್ ಆಯ್ತು.
ನಾವು ಇದನ್ನ ಇಳಿಸ್ಬೇಕು ಸ್ವಲ್ಪ. ನಾವ್ ಇದನ್ನ ಹೆಂಗ್ ಇಳಿತೀವಿ, ಹಾ, ನಾವ್ ಹೆಂಗ್ ಇಳಿಸ್ತೀವಿ ಹಂಗೆ ಫಾಸ್ಟ್ ಆಗಿ ಹೋಗ್ತಾನೆ ಇರುತ್ತೆ.
ಓಕೆ, ಹಾ, ಪೌಡರ್ ಆಗಿದೆ.
ಇನ್ ಬಿಟ್ವೀನ್ ಗ್ಯಾಪ್ ಕೊಡ್ತಾ ಇರಿ ನೀವು. ಫುಲ್ ಫೈನ್ ಇದೆಯಾ?
ಹಾ, ಫೈನ್.
ಸೊ ನೋಡಿ ಮೇಡಮ್, ಇದು ಪೂರ್ತಿ ಆಗಿದೆ.
ಹಾ, ಕಂಪ್ಲೀಟ್ ಆಯ್ತು.
ಸೆಕೆಂಡ್ ಟೈಮು ಕರೆಕ್ಟಾಗಿ ಪೂರ್ತಿ ಆಗಿದೆ.
ಓಕೆ, ಹಾ, ಸರ್, ಇವಾಗ ಪೌಡರ್ ಏನೋ ಮಾಡಿದ್ದಾಯ್ತು, ಕ್ಲೀನಿಂಗ್ ಎಲ್ಲ ಹೆಂಗ್ ಮಾಡ್ಕೊಳ್ಳೋದು?
ಹೌದು. ಸೊ ಕ್ಲೀನಿಂಗು ಸಿಂಪಲ್ ಇತ್ತು ಮೇಡಮ್.
ಹಾಂ, ಬಿಚ್ಬೋದು.
ನೀವು ಈ ಟಾಪ್ ಪೋರ್ಷನ್ನ ಬಿಚ್ಬೋದು ನಾನು ಹೇಳ್ದಂಗೆ. ಸೊ ಇದನ್ನ ನೀವು ಬಿಚ್ಬಿಟ್ಟು ವಾಷಿಂಗ್ ಹಾಕ್ಬೋದು.
ಓಕೆ, ಹಾಂ, ವಾಷಿಂಗ್ ಹಾಕ್ಬೋದು. ಓಕೆ
ವಾಷಿಂಗ್ ಹಾಕಿ ಅಥವಾ ಬಟ್ಟೆಯಿಂದ ಒರೆಸಿದ್ರು ನಡೆಯುತ್ತೆ.
ಓಕೆ
ಯಾಕಂದ್ರೆ ಇದರಲ್ಲಿ ಏನು ಬೇರೆ ವಸ್ತು ಹೋಗ್ತಾ ಇಲ್ಲ, ಏನು ಲಿಕ್ವಿಡ್ ಹೋಗ್ತಾ ಇಲ್ಲ, ಬರೀ ಪೌಡರ್ ಇರುತ್ತೆ.
ಓಕೆ, ಪೌಡರ್ ಇರುತ್ತೆ.
ಅದನ್ನ ನೀವು ಕ್ಲೀನ್ ಮಾಡ್ಬೋದು.
ಹಾಂ
ಮಿಕ್ಕಿದಿದೆ ಇದನ್ನ ನೀವು ಎತ್ಬಿಟ್ಟು ಯಾವ್ದಾದ್ರು ಬಟ್ಟೆಯಿಂದ ತಗೊಂಡ್ಬಿಟ್ಟು ಅಥವಾ ನೀವು ಇದೇ ತರ ಬ್ರಷ್ ತಗೊಂಡ್ಬಿಟ್ಟು ನೀವು ಈ ಪೋರ್ಷನ್ ಕ್ಲೀನ್ ಮಾಡ್ಬೋದು ಮೇಡಮ್.
ಹಾಂ ಹಾಂ, ಬ್ರಷ್. ಹಾಂ, ಮಾಡ್ಬೋದು.
ಇದು ಪೂರ್ತಿ ಇದನ್ನ ಕ್ಲೀನ್ ಮಾಡ್ಬೋದು ನೀವು.
ಓಕೆ ಓಕೆ, ಹಾಂ
ಸೊ ಕ್ಲೀನಿಂಗು ಹೈಜೀನ್ ಪ್ರೋಸೆಸ್ ಅಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ ನಿಮಗೆ.
ಹಾಂ, ಓಕೆ, ಹಾಂ,
ಕಂಪ್ಲೀಟ್ ಈಸಿ ಟು ಆಪರೇಟ್ ಇರುತ್ತೆ ಇದರಲ್ಲಿ. ಸೊ ತಿರ್ಗಾ ಹಂಗೆ ಹಾಕಿ ಹಂಗೆ ಕೂಲ್ಸ್ಬಿಡಿ.
ಓಕೆ, ಹ್ಞೂ,
ಇವಾಗ ಅಕ್ಕಿ ಮತ್ತೆ ಗೋಧಿ ಆಗಿದೆ.
ಓಕೆ,
ಇನ್ನು ಬೇಕಾದ್ರೆ ನಮ್ಮ ಹತ್ರ 2 ಐಟಮ್ಸ್ ಮೋರ್ ಇದೆ, ಅದು ಬೇಕಾದ್ರೆ ನೀವು ಒಂದು.
ಹಾಂ. ಸರ್, ಇವಾಗ ಗೋಧಿ ಗ್ರೈಂಡ್ ಆಗಿದೆ ಅಂದರೆ ಜೋಳ ಅಂತೂ ಆಗೇ ಆಗುತ್ತೆ, ಅದ್ರಲ್ಲೇನು ಕನ್ಫ್ಯೂಷನ್ಸ್ ಇಲ್ಲ ನಮಗೆ.
ಎಸ್ ಮೇಡಮ್.
ಇವಾಗ ರಾಗಿ ಮಾಡಿ ನೋಡೋಣ ಸರ್.
ಹೌದು ಮೇಡಮ್.
ಯಾಕಂದ್ರೆ ರಾಗಿನ ಮಕ್ಕಳಿಗೆ ಮನೆಯಲ್ಲಿ ಕೊಡ್ತಾ ಇರ್ತಾರೆ, ಚಿಕ್ಕ ಮಕ್ಕಳಿಗೆಲ್ಲ.
ಹೌದು ಮೇಡಮ್.
ಸೊ ಅಂಥವ್ರಿಗೆ ಇದು ಯೂಸ್ ಆಗಲಿ ಅಂತ ನಾವು ತಗೊಳ್ಬೋದು ಅನ್ಸುತ್ತೆ ಗ್ರೈಂಡರ್. ಸರ್, ಈಗ ಚಿಕ್ಕ ಮಕ್ಕಳಿಗೆ ರಾಗಿ ಸರಿ ಅಂತ ತಿನ್ನಿಸ್ತಾ ಇರ್ತಾರೆ. ಸೊ ನಾವು ರಾಗಿ ಮಿಷಿನ್ ಹೋದ್ರೆ ಹೈಜೀನ್ ಇರಲ್ಲ ಅಂತ ಕೆಲವರಿಗೆ ಭಯ ಇರುತ್ತೆ ಮಕ್ಕಳಿಗೆ ಕೊಡೋದು, ಅದಕ್ಕೋಸ್ಕರ.
ಎಸ್ ಮೇಡಮ್. ಹೌದು
ಸೊ ಇವಾಗ ನಾವ್ ಏನ್ ಮಾಡೋಣ ಅಂದ್ರೆ ಮಕ್ಕಳಿಗೆ ರಾಗಿ ಸರಿ ತಿನ್ನಿಸೋದ್ರಿಂದ ಇದನ್ನ ಮನೇಲೆ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗಲಿ ಅಂತ ಇದನ್ನ ಪೌಡರ್ ಮಾಡಿ ತೋರಿಸೋಣ ಜನಗಳಿಗೆ.
ಹೌದು ಮೇಡಮ್. ಇದು ಹಾಕಿದ್ದೀರಾ ರಾಗಿನ?
ಹಾ,
ಓಕೆ ಮೇಡಮ್.
ಸ್ಟಾರ್ಟ್ ಮಾಡಿ.
ಸೊ ಇವಾಗ ಆನ್ ಮಾಡಿದ್ದೀವಿ.
ಹಾ,
ಇವಾಗ ನಾವು ಇದ್ರದ್ದು ಗ್ರೈಂಡಿಂಗ್ ಅಡ್ಜಸ್ಟ್ ಮಾಡೋಣ.
ಓಕೆ, ಬರ್ತಾ ಇದೆ, ಬರ್ತಾ ಇದೆ. ಅದೇ ಎರಡು ಸಲ ಹಾಕ್ಬೇಕಾಗತ್ತೆ ಇದನ್ನು ಕೂಡ.
ಹೌದು ಮೇಡಮ್.
ತರಿ ತರಿ ಇದೆ. ಈಗ ಮಕ್ಳಿಗೆ ಕೊಡ್ಬೇಕಾದ್ರೆ ನಾವು ಇದನ್ನ ಎರಡಲ್ಲ ಮೂರ್ ಸಲ ಹಾಕೊಂಡ್ರೆ ಏನ್ ತೊಂದರೆ ಇಲ್ಲ. ಯಾಕಂದ್ರೆ ನಮ್ದೇ ಮಿಷಿನು, ನಮ್ದೇ ಟೈಮು, ನಾವು ಮನೆಯಲ್ಲಿ ಆರಾಮಾಗಿ ಇದನ್ನ 3-4 ಸಲ ಹಾಕೊಳ್ಬೋದು.
ಎಸ್ ಮೇಡಮ್. ಹೌದು. ಸೊ ಮೇಡಮ್ ನೋಡಿ, ಹಾಫ್ ಕೆಜಿ ರಾಗಿ ಹಾಕಿದ್ದೀವಿ.
ಹಾ, ಓಕೆ, 10 ನಿಮಿಷಕ್ಕೆ ಆಯ್ತು.
10 ನಿಮಿಷಕ್ಕಾಗಿದೆ. 10 ನಿಮಿಷದಲ್ಲಿ ಹಾಫ್ ಕೆಜಿ ಆಗುತ್ತೆ ಇದರಲ್ಲಿ.
ಹಾ, ಇಲ್ಲ ಬೇಗನೆ ಆಗಿದೆ.
Yes madam.
5 to 6 minutes ಆಗಿದೆ ಅಷ್ಟೇ, ತುಂಬಾ ಏನಾಗಿಲ್ಲ.
ಅಷ್ಟೇ ಅಷ್ಟೇ. ಹೌದು, ಅಷ್ಟೇ ಟೈಮ್ ಆಗುತ್ತೆ. ಹೌದು,
ಅವ್ರಿಗಿದು ತುಂಬಾನೇ ಯೂಸ್ ಆಗುತ್ತಲ್ಲ.
ಕರೆಕ್ಟ್ ಮೇಡಮ್.
ಹಾ,
ಸೊ ನಿಮ್ದು ಫಸ್ಟ್ ರೌಂಡ್ ಆಗಿದೆ.
ಹಾಂ
ಇವಾಗ ನೀವ್ ಹೇಳ್ದಂಗೆ ಇಲ್ಲೇ ಜಾಸ್ತಿ ತಿಕ್ಕಾಗಿದೆ ಅಂದ್ರೆ ನಾವು ಇದನ್ನ ಇನ್ನೊಂದ್ಸಲಿ ರಿಪೀಟ್ ಮಾಡ್ತೀವಿ.
ಹೌದು. ಹಾಂ ಸರ್, ಇದು 10 ಮಿನಿಟ್ಸ್ ಅಂತ ಹೇಳಿರಲ್ಲ, ಇನ್ನೂ ಬೇಗನೆ ಆಗಿದೆ.
ಸೊ ರಿಪೀಟ್ ಮಾಡ್ಬೇಕಾದ
4 minutes to 5 minutes ಅಷ್ಟೇ ಆಗಿರೋದು. ಹಾಫ್ ಕೆಜಿಗೆ ಮಿನಿಮಮ್ ಅಂದ್ರೆ ಒಂದು 6 ಮಿನಿಟ್ಸ್ ಆಗುತ್ತೆ ಅನ್ಸುತ್ತೆ.
ಹೌದೌದು ಮೇಡಮ್, ಹೌದೌದು, ಹಾ Correct madam. So ಅದೇ 10 ಮಿನಿಟ್ಸ್ ಅಲ್ಲಿ 2 ಟೈಮ್ಸ್ ಅಲ್ಲಿ ಮಾಡ್ಬೋದು ನೀವು, ಆ ತರನೂ ಆಗುತ್ತೆ.
ಹೌದು ಹೌದು. ಹ್ಞೂ ಹಾಂ ಓಕೆ, ಸ್ಪೂನಲ್ಲಿ ಹಾಕ್ಬೇಡ ಬಿಡಿ.
ಈ ಸಲ ನಾನು ಪೂರ್ತಿ ಹಾಕಲ್ಲ, ಒಂದು ಚೂರೇ ಹಾಕೋಣ. ಇದರಲ್ಲಿ ನೀವು ನೋಡಿ. ಹಾ ಮೇಡಮ್, ಸೊ ಇದರಲ್ಲಿ ಈ ಕೊಡ್ತೀನಿ.
ಓಕೆ, ಸಾಕಿಷ್ಟು ಮಾಡಿ ನೋಡೋಣ ಇವಾಗ.
Okay madam.
Okay. ಹ್ಞೂ
So same to same ಇದನ್ನ ಫುಲ್ ಟೈಟ್ ಮಾಡ್ತಾ ಇದ್ದೀನಿ.
ಓಕೆ. ಹಾಂ ಓಕೆ.
ಇವಾಗ ಸ್ಪೀಡ್ ನಾವು ಅಡ್ಜಸ್ಟ್ ಮಾಡೋಣ. ಇದನ್ನ ಆನ್ ಮಾಡಿದೀವಿ.
ಹ್ಞೂ ಓಕೆ ಓಕೆ
ಇವಾಗ ಇದು ಫೈನ್ ಗ್ರೈಂಡಿಂಗ್ ನೋಡಿ. ಇವಾಗ ನೋಡಿ ಮೇಡಮ್.
ಓಕೆ, ನೋಡ್ತಾ ಇದ್ದೀನಿ. ಹಾಂ, ಫೈನ್ ಪೌಡ್ರ್ ಆಗಿದೆ.
ಹಾ
ಸಾಕಿಷ್ಟು ಫೈನ್ ಪೌಡ್ರ್ ಸಾಕಾಗುತ್ತೆ ಸರ್. ಆಮೇಲೆ ಇನ್ನೊಂದು ಏನು ಗೊತ್ತಾ, ರಾಗಿ ಮುದ್ದೆ ಮಾಡೋದಕ್ಕೆ ಸ್ವಲ್ಪ ತರಿ ತರಿನೇ ಇರಬೇಕು, ತುಂಬಾ ನೈಸ್ ಆದ್ರೆ ಗಂಟಾಗ್ಬಿಡುತ್ತೆ.
ಹೌದು, Yes madam.
ರಾಗಿ ರೊಟ್ಟಿ ಮಾಡೋದಕ್ಕೆ ಸ್ವಲ್ಪ ನೈಸ್ ಪೌಡರ್ ಇರಬೇಕು.
ಸೊ ಇದ್ರದ್ದು ನೈಸ್ ನೀವು ಅಡ್ಜಸ್ಟ್ ಮಾಡ್ಬೋದು ಇದನ್ನ ನಿಮ್ಮ ರಿಕ್ವೈರ್ಮೆಂಟ್ ಪ್ರಕಾರ ನೀವು ಇದನ್ನ ಅಡ್ಜಸ್ಟ್ ಮಾಡಿ.
ನಮ್ಗೆ ಯಾವ ತರ ಬೇಕಾದ್ರೂ ಮಾಡ್ಕೊಳ್ಬೋದು. ಓಕೆ, ಹೌದು. ಹಾ, ಈಗ ಸ್ವಲ್ಪ ಫೈನ್ ಪೌಡರ್ ಮಾಡಿ ಆಗತ್ತೆ.
ಹಾ ಮೇಡಮ್, ಇದನ್ನ ಇನ್ನೂ ಫೈನ್ ಮಾಡ್ಬೇಕು, ಇದನ್ನ ಒಂಚೂರು ಟೈಟ್.
ಓಕೆ. ಹಾ
ಸೊ ನೋಡಿ ಮೇಡಮ್, ಸೆಕೆಂಡ್ ಟೈಮ್ಸ್ ಆಗಿದೆ.
ಹಾ ಹಾ Okay sir.
ಇದು ತುಂಬಾ ಬೇಗ ಟೈಮಲ್ಲೇ ಆಗಿದೆ.
ಹೌದು, ರಾಗಿ ತುಂಬಾ ಬೇಗನೆ ಆಗುತ್ತೆ.
ಹೌದು ಮೇಡಮ್,
ಇವಾಗ ಗೋಧಿ ಕೂಡ ಸ್ವಲ್ಪ ಬೇಗನೆ ಆಗಿದೆ.
ಕರೆಕ್ಟ್ ಮೇಡಮ್. ಸೊ ಇದು ಆಗಿರುತ್ತೆ.
ಹಾ, ಜೋಳ ಸ್ವಲ್ಪ ಟೈಮ್ ತಗೊಳ್ತು ಅನ್ಸುತ್ತೆ
ಹೌದು
ಸರ್. ಅವಾಗ ಇದು ಕರೆಕ್ಟಾಗಿ ಆಗಿದೆ. ಮುದ್ದೆ ಮಾಡೋದಕ್ಕೆ ಸ್ವಲ್ಪ ತರಿ ಇರಬೇಕು, ರೊಟ್ಟಿ ಮಾಡೋದಕ್ಕೆ ಸ್ವಲ್ಪ ಫೈನ್ ಪೌಡರ್ ಇರಬೇಕು.
ಹೌದು ಮೇಡಮ್.
ತುಂಬಾ ಚೆನ್ನಾಗಾಗಿದೆ.
ಹಾ, ಸೊ ಇವಾಗ ಹಾ, ಸೊ ಕ್ಲೀನಿಂಗು ತುಂಬಾ ಸಿಂಪಲ್ ಮೇಡಮ್.
ಹ್ಮ್ ಸರ್, ಇವಾಗ ಕ್ಲೀನಿಂಗ್ ಎಲ್ಲ ಹೆಂಗೆ ಸರ್ ಇದು? ಹಾ ಹಾ
ನೀವು ಇದನ್ನ ಬಿಚ್ತೀರಾ, ಹಂಗೆ ರೊಟೇಟ್ ಮಾಡ್ಬಿಡಿ.
ಓಕೆ.
ರೊಟೇಟ್ ಆಗಿದ ತಕ್ಷಣನೇ ಇದು ಓಪನ್ ಆಗ್ಬಿಡುತ್ತೆ ನಿಮಗೆ.
ಹಾ, ಓಪನ್ ಆಗುತ್ತೆ. ಓಕೆ.
ಇದನ್ನ ನೀವು ಹಂಗೆ ಬ್ರಷ್ ಇರುತ್ತೆ ನಿಮ್ಗೆ ಇದರಲ್ಲಿ, ಇದೇ ಬ್ರಷ್ ಇಂದ ನೀವು ಫುಲ್ ಕ್ಲೀನ್ ಮಾಡ್ಬೋದು ಒಳಗಡೆಯಿಂದಾನು ಅಥವಾ ಈ ಕಡೆಯಿಂದಾನು.
ಹಾ ಓಕೆ. ಹಾ ಹಾ
ಇದನ್ನ ಬೇಕಾದ್ರೆ ನೀವು ವಾಶು ಮಾಡ್ಬೋದು.
ಮಾಡ್ಬೋದು.
ಆದ್ರೆ ಮೇಡಮ್ ಯಾವುದೇ ಕಾರಣಕ್ಕೂ ಇದ್ರ ಒಳಗಡೆ ನೀರು ಹೋಗ್ಬಾರ್ದು.
ಹಾ, ನೀರು ಹೋಗಬಾರ್ದು. ಓಕೆ, ಅದು ತುಂಬಾ ಇಂಪಾರ್ಟೆಂಟ್.
ಹಾ, ಇದ್ರ ಒಳಗಡೆ ಹೋಗ್ಬಾರ್ದು. ಎಸ್ ಮೇಡಮ್, ಅದನ್ನ ನೀವು ಇದು ನೋಡ್ಕೊಬೇಕಿರೋದು.
ಓಕೆ ಓಕೆ.
ಪ್ಲಸ್ ಇವಾಗ ಇದನ್ನ ನೋಡ್ತಿರಲ್ಲ, ಈ ಸ್ಟೋನ್ ಅಲ್ಲಿ ಈ ಗ್ಯಾಪ್ಸ್ ಏನ್ ಫಿಲ್ ಆಗಿದೆ, ಅದು ಫಿಲ್ ನ ನಾವು ಖಾಲಿ ಮಾಡ್ಬೇಕಿರೋದು.
ಹಾ ಹಾ ಹೌದು. ಓಕೆ.
ಇವಾಗ ಇದಿರೋದನ್ನ ನಾವು ಇಲ್ಲ ಹಂಗೆ ಖಾಲಿ ಮಾಡ್ತೀವಿ ನೋಡಿ.
ಹಾ ಓಕೆ. ಹಾ, ಅದು ಬಿಸಿಗೆಲ್ಲ ಕಚ್ಕೊಂಡಿರುತ್ತೆ ಹೋಗ್ಬಿಟ್ಟು.
ಸೊ ಇದು ಕ್ಲೀನ್. ಎಸ್ ಮೇಡಮ್, ಅದ್ರಲ್ಲಿ ಏನಾಗುತ್ತೆ, ಅಕಸ್ಮಾತ್ ನೀವು ಇದನ್ನ ಖಾಲಿ ಮಾಡಲ್ಲ ಅಂದ್ರೆ ಸೆಕೆಂಡ್ ಟೈಮ್ ರುಬ್ಬೇಕಾದಾಗ ಅದು ಗ್ರೈಂಡಿಂಗ್ ಆಗಲ್ಲ.
ಪ್ರಾಬ್ಲಮ್ ಆಗ್ಬಿಡುತ್ತೆ.
ಈ ಗ್ಯಾಪ್ ಬೇಕೇ ಬೇಕಲ್ಲ.
ಹೌದು ಹೌದು. ಹ್ಮ್
ಸೊ ಇದು ಎಲ್ಲ ಕಡೆಯಿಂದ ಈ ಬ್ರಷ್ ಇಂದಾನೆ ನೀವು ಕ್ಲೀನ್ ಮಾಡ್ಬೋದು ಮೇಡಮ್ ಇದು.
ಓಕೆ. ಹಾ, ಅಂದ್ರೆ ಮೇಲೆ ಮೇಲೆ ನಾವು ಹಿಟ್ಟನ್ನ ರುಬ್ಬಕ್ಕಾಗಲ್ಲ, ಒಂದು 10 ನಿಮಿಷ ಟೈಮ್ ಕೊಟ್ಟು ಕ್ಲೀನ್ ಮಾಡ್ಕೊಳ್ಬೇಕು.
ನೀವು ಕರೆಕ್ಟ್ ಮೇಡಮ್, ನೀವು ಇಲ್ಲ ಮಾಡ್ಬೋದು ಮೇಡಮ್, ನೀವು ರೆಗ್ಯುಲರ್ ಕಂಟಿನ್ಯೂಸ್ ಮಾಡ್ಬೋದು.
ಇವಾಗ ಅಕ್ಕಿ ಮಾಡಿರ್ತೀವಿ, ಒಂದು 10 ನಿಮಿಷ ಟೈಮ್ ಕೊಟ್ಟು ಕ್ಲೀನ್ ಮಾಡಿ
ಆದ್ರೆ ನೋಡಿ ಎಲ್ಲಿ ಗ್ರೈಂಡಿಂಗ್ ಆಗಲ್ಲ ಅಂದ್ರೆ ನೀವು ಇದನ್ನು ಓಪನ್ ಮಾಡಿ ನೋಡಿ ಎಲ್ಲೋ ಇದು ಫಿಲ್ ಆಗಿದೆ ಅಂತ.
ಹಾಂ
ಇದು ಫಿಲ್ ಆಗಿದ್ರೆ ನೀವು ಅದನ್ನ ಕ್ಲೀನ್ ಮಾಡ್ಬಿಡಿ ಅಷ್ಟೇ.
ಹಾಂ ಕ್ಲೀನ್ ಮಾಡ್ಕೊಳ್ಬೇಕು. ಓಕೆ.
ಇದೇನು ಜಾಸ್ತಿ ಕಷ್ಟ ಏನಿಲ್ಲ, ತುಂಬಾ ಈಸಿ ಇರುತ್ತೆ.
ಹಾಂ, ಇದಕ್ಕೆ ಹೇಳ್ತಿದ್ರೆ ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು ಅಂತ.
ನೀರು ಹಾಕ್ಬಾರ್ದು ಮೇಡಮ್. ಈ ಅಂದ್ರೆ ಇದ್ರ ಮೇಲೆ ನೀರು ಬಿದ್ದರೆ ತೊಂದರೆ ಇಲ್ಲ, ಆದ್ರೆ ಇದ್ರ ಒಳಗಡೆ ಹೋಗ್ಬಾರ್ದು.
ಹಾಂ, ಓಕೆ ಓಕೆ.
ಮೋಟರ್ ಬಾಡಿ ಕೆಳಗಡೆ ಇದೆ ಮೇಡಮ್, ಇದ್ರ ಒಳಗಡೆ ಎಲ್ಲೂ ನೀರು ಹೋಗ್ಬಾರ್ದು.
ಇದನ್ನ ತೊಳೆದ್ರು ಕೂಡ ಒರೆಸ್ಬಿಟ್ಟು ನಾವು ಆಮೇಲೆ ಒಂದು ಹಾಫ್ ಅನ್ ಅವರ್ ಬಿಟ್ಟು ಒಳಗಡೆ.
ಹೌದು ಮೇಡಮ್, ಒರ್ಸ್ಬಿಟ್ಟು ನೀವು ಹಾಕ್ಬಿಡಿ, ಯಾವ್ದು ಲಿಕ್ವಿಡ್ ಒಳಗಡೆ ಹೋಗ್ಬಾರ್ದು, ಬೇರೆ ಪ್ರಾಬ್ಲಮ್ ಏನಿಲ್ಲ.
ಹಾಂ, ಓಕೆ ಓಕೆ. ಹ್ಞೂ,
ಇವಾಗ ಇದು ನೀವು ಕ್ಲೀನ್ ಮಾಡ್ತಿರಲ್ಲ, ಇದು ಬೇಕಾದ್ರೆ ನೀವು ವಾಶ್ ಮಾಡ್ಬೋದು ಇದನ್ನ.
ಓಕೆ.
ಈ ಕಡೆ ಇದೆಲ್ಲ ಇದನ್ನ ನೀವು ಯಾವುದಕ್ಕೂ ಬಿಚ್ಚಂಗಿಲ್ಲ, ಏನ್ ಮಾಡಂಗಿಲ್ಲ.
ಹಾಂ, ಓಕೆ
ಇದನ್ನ ಏನ್ ಕ್ಲೀನ್ ಮಾಡ್ಬೇಕು ಇಲ್ಲಿಂದಾನೇ ಮಾಡ್ಬೇಕು ಮೇಡಮ್. ನೀವು ಇದನ್ನ ಕ್ಲೀನ್ ಮಾಡ್ಬೇಕಿಲ್ಲ, ಇಲ್ಲಿಂದಾನೆ ಮೇಲಿಂದಾನೆ ಮಾಡ್ಬಿಡಿ.
ಓಕೆ. ಹಾಂ ಹಾಂ. ಸರ್, ಇವಾಗ ಹಿಟ್ಟು ಎಲ್ಲಿ ಹೋಗುತ್ತೆ?
ಸೊ ಇದ್ರಲ್ಲೂ ನೋಡಿ ಇಲ್ಲೆಲ್ಲ ಇಟ್ಟಿರೋದು ಇಲ್ಲಿಂದಾನೇ ಆಚೆ ಬರುತ್ತೆ ಮೇಡಮ್ ನಿಮಗೆ.
ಇಲ್ಲಿರೋ ಹಿಟ್ಟೆಲ್ಲ ಎಲ್ಲಿ ಹೋಗುತ್ತೆ? ಹಾಂ, ಮತ್ತೆ ರನ್ ಮಾಡಿದಾಗ ಎಲ್ಲ ಆಚೆ ಬಂದ್ಬಿಡುತ್ತೆ.
ಅಲ್ಲಿಂದ ಆಚೆ ಬಂದ್ಬಿಡುತ್ತೆ ನಿಮಗೆ.
ಹಾಂ, ಓಕೆ. ಹಾಂ
ಸೇಮ್ ರೆಗ್ಯುಲರ್ ರಾಗಿ ಮಷೀನ್ ಹೆಂಗಿರುತ್ತೆ ಅಲ್ಲಿ ನೀವು ದೊಡ್ಡದಾಗಿ ಹ್ಯೂಜ್ ಸೈಜ್ ಅಲ್ಲಿ ನೋಡಿರ್ತೀರಾ, ಇದು ಸ್ಮಾಲ್ ಕಾಂಪ್ಯಾಕ್ಟ್ ಸೈಜ್ ಅಲ್ಲಿ ಬಂದ್ಬಿಡುತ್ತೆ ನಿಮಗೆ.
ಹಾಂ, ಹೌದು. ಓಕೆ. ಹಾಂ
ಇದನ್ನ ನಾನು ಹಂಗೆ ನೀವು ಕ್ಲೀನ್ ಮಾಡ್ಬೋದು ಮೇಡಮ್. ಇದನ್ನ ಇಲ್ಲೂ ಸೇಮ್ ಟು ಸೇಮ್ ನೋಡಿ, ಕಲ್ಲಲ್ಲೆಲ್ಲ ತುಂಬಿಕೊಂಡಿರತ್ತಲ್ಲ ಅದು ತೆಗ್ದ್ಬಿಡಿ ಅಷ್ಟೇ.
ಹಾಂ, ಓಕೆ. ಹಾಂ, ಓಕೆ. ಹ್ಞೂ,
ಇದು ತೆಗ್ದಿದ ತಕ್ಷಣ ವಾಪಸ್ ತಿರ್ಗಾ ಇದು ರೆಡಿ ಇದೆ ನಿಮ್ ಕಲ್ಲಿದು, ಇದು ರೆಡಿ ಇರುತ್ತೆ, ವಾಶ್ ಮಾಡಕ್ಕೆ I mean use ಮಾಡಕ್ಕೆ ರೆಡಿ ಇರ್ತವೆ.
ರೆಡಿ ಇದೆ. ಹೌದು. ಹ್ಞೂ, ಹಾಂ ಹಾಂ. ಇನ್ನೊಂದು ಯಾವ್ದಾದ್ರು ಕ್ಲಾತಲ್ಲಿ ವೈಪ್ ಮಾಡಿದ್ರೆ ಸಾಕಲ್ಲ ಇದನ್ನೆಲ್ಲ? ಇಲ್ಲಾಂದ್ರೆ ಟಿಶ್ಯೂನಲ್ಲಿ ಅಥವಾ ಈ ಥರ ಮಾಡ್ಕೊಂಡ್ರೆ ಸಾಕಾಗತ್ತೆ.
ಮಾಡ್ಬೋದು ಮೇಡಮ್ ನೀವು ಹಂಗೆ ಬೇಕಾದ್ರೆ. ಹೌದೌದು, ಯಾವ್ದಾದ್ರು ಹಾಕಿ ಯೂಸ್ ಮಾಡ್ಬೋದು ಅಷ್ಟೇ.
ಓಕೆ. ಹಾಂ
ಇದೇನು ಕ್ಲೀನ್ ಮಾಡಿರ್ತೀರಾ ಆ ಕ್ಲೀನ್ ಆಗಿರೋದು ಪೂರ್ತಿ ಹಂಗೆ ನಿಮ್ ಇದ್ರ ಜೊತೆಗೆ ಹೋಗಿ ಇಲ್ಲಿ ಕೆಳಗಡೆನೆ ಬರುತ್ತೆ, ನಿಮ್ ಅಲ್ಲಿಂದಾನೇ ಅದು ಆಚೆ ಬರ್ಬೇಕಿರೋದು.
ಹಾಂ ಹಾಂ, ಓಕೆ. ಹಾಂ, ಇಲ್ಲಿಂದಾನೇ ಬರುತ್ತೆ. ಓಕೆ.
ಹೌದು ಮೇಡಮ್, ಓಕೆನಾ?
ಹ್ಞೂ, ಓಕೆ.
ಸೊ ಇದು ಮೇಡಮ್ ಇದು ಆಗಿದೆ.
ಹಾಂ, ಓಕೆ. ಹ್ಞೂ ಸರ್, ಇವಾಗ ಡೆಮೋನ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದೀರಾ ನಮ್ಮ ವೀಕ್ಷಕರಿಗೆಲ್ಲ. ಇದ್ರ Price ಏನಿದೆ ಸರ್?
Yes madam. ಹಾ ಮೇಡಮ್, ಸೊ ಇದ್ರ ಪ್ರೈಸು ನೀವು ಬೇರೆ ಕಡೆ ಎಲ್ಲಾದ್ರೂ ನೋಡಿರ್ತೀರಾ ಅಂದ್ರೆ ಸುಮಾರು ಬ್ರ್ಯಾಂಡ್ಸ್ ಅಲ್ಲಿ ಅವೈಲೇಬಲ್ ಇದೆ.
ಹಾಂ, ಓಕೆ
ಮಾರ್ಕೆಟ್ ಅಲ್ಲಿ ನಿಮಗೆ 10-12 ತೌಸಂಡ್ ರೇಂಜ್ ಅಲ್ಲಿ ಸಿಗುತ್ತೆ.
ಓಕೆ.
ಸೊ ನಾವು ನಿಮ್ಮ ವಿಡಿಯೋ ಥ್ರೂ ಬರೋರ್ಗೆ ಇದ್ರದ್ದು ಆಕ್ಚುಲ್ MRP ಇರೋದು 9,999.
ಹ್ಞೂ, ಓಕೆ. ಹ್ಞೂ,
ನಾವು ಅದರಲ್ಲೂ ಸ್ಪೆಷಲ್ ಪ್ರೈಸ್ ಮೇಡಮ್ ಇಲ್ಲಿ ಇಟ್ಟಿರೋದು ಆಫರು ನಿಮಗೆ.
ಹಾಂ
ನಾವು ಇದೇ Grana grain mill 9,999 offer price ನಾವು ಮೇಡಮ್ 7,499ಗೆ ಕೊಡ್ತೀವಿ.
ಹಾಂ ಹಾಂ, ಕೊಡ್ತಿದ್ದೀರಾ. ಓಕೆ ಓಕೆ.
ಫ್ಲಾಟ್ 25% ಆಫ್ ಕೊಡ್ತೀವಿ.
ಹ್ಞೂ,
And within Karnataka door step service ಇರ್ತವೆ.
ಹಾಂ,
ಏನೇ ಹೆಚ್ಚು ಕಡಿಮೆ ಆದ್ರೆ ಕಂಪ್ನಿಯವ್ರು ಮನೆಗೆ ಬಂದು ಸರ್ವಿಸ್ ಮಾಡಿ ಹೋಗ್ತಾರೆ, ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಮೇಡಮ್.
ಓಕೆ ಓಕೆ. ಹಾಂ, ವ್ಯಾರಂಟಿ ಇದೆ ಸರ್ ಇದು?
ಹಾ ಮೇಡಮ್, ಸೊ ಇದ್ರದ್ದು ಕಂಪ್ನಿ ವಾರಂಟಿ ಬರೋದು 2 ಇಯರ್ಸ್ ಬರ್ತವೆ.
ಹಾಂ, 2 years. Okay
2 years ಅಲ್ಲಿ ಇಂಟರ್ನಲ್ಲಿ ಏನೇ ಪ್ರಾಬ್ಲಮ್ ಆದ್ರೆ ಕಂಪ್ನಿಯವ್ರು ಮನೆಗೆ ಬಂದು ವಾರಂಟಿ ಮಾಡ್ಕೊಡ್ತಾನೆ.
ಓಕೆ. ಹಾಂ
ಆದ್ರೆ ಎಕ್ಸ್ಟರ್ನಲಿ ಡ್ಯಾಮೇಜ್ ಇರಲಿ, ಒಳಗಡೆ ಏನಾದ್ರು ನೀರು ಹೋಯ್ತು, ಅದಕ್ಕೆ ವಾರಂಟಿ ಕ್ಲೇಮ್ ಇರಲ್ಲ, ಅದಕ್ಕೆ ಆಮೇಲೆ ಸಪ್ರೇಟ್ ಚಾರ್ಜಸ್ ಇರ್ತವೆ.
ಹಾಂ ಹಾಂ ಹಾಂ, ಓಕೆ. ಹಾಂ, ಓಕೆ ಸರ್, ಇವಾಗ ಇಷ್ಟೊತ್ತು ತುಂಬ ಚೆನ್ನಾಗಿ ಡೆಮೋ ಎಲ್ಲ ತೋರಿಸಿದ್ದೀರಾ, ತುಂಬ ಚೆನ್ನಾಗಿ ತೋರಿಸಿದ್ದೀರಾ, ತುಂಬ ಹೆಲ್ಪ್ಫುಲ್ ಆಗುತ್ತೆ ಸರ್ ನಮ್ಮ ವ್ಯೂವರ್ಸ್ಗೆಲ್ಲನೂ.
ಅದು ಸ್ವಲ್ಪ ನೀವು ಹುಷಾರಾಗಿ ನೋಡ್ಕೊಬೇಕಿರೋದು. Yes madam, ಖಂಡಿತ ಮೇಡಮ್.
ತುಂಬ thanks sir.
Thank you madam.
Okay.